Hello everyone, welcome back to my YouTube channel Aadhya Sonu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ, ಬೆಳಗ್ಗೆಯಿಂದನೇ ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಹಸ್ಬೆಂಡ್ ಬರ್ತಡೇ ಇದೆ. ಸೊ ಹಾಗಾಗಿ ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ತುಂಬ ದಿನ ಆಯಿತು, ಸೊ ಮನೆ ದೇವಸ್ಥಾನಕ್ಕೂ ಕೂಡ ಹೋಗಿರ್ಲಿಲ್ಲ. ಸೊ ಬರ್ತಡೇ ದಿನ ಹೋಗೋಣ ಅಂತ ಮುಂಚೆನೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ ಮಾಡ್ದಿರ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ ಮಾಡಿಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫುಲ್ಲು. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, akkayamanabetta ಕೇಳಿರ್ತೀರಾ ಮೋಸ್ಟ್ಲಿ. ಬೆಂಗಳೂರು ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಾ ಅವರೆಲ್ಲ. ತುಂಬ ಚೆನ್ನಾಗಿದೆ temple ಲು. ಸೊ ಆ temple ನು ದರ್ಶನ ಕೂಡ ನಿಮ್ಮ ಜೊತೆ ಮಾಡಿಸ್ತೀನಿ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. Stay tune. Hi ಮಾಡು ಚಿನ್ನು,
ಹಾಯ್.
ಎಲ್ಲಿಗೆ ಹೋಗ್ತಾ ಇರೋದು?
ಇವತ್ತು ನಮ್ಮಪ್ಪ ಬರ್ತಡೇ ಇದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದೀವಿ.
ಸೊ ಪಾಪನ್ಗೆ ವಿಶ್ ಮಾಡ್ತೀಯಾ? ವಿಶ್ ಮಾಡು,
ಮಾಡ್ದೆ, ಕಾರ್ಡು ಕೊಟ್ನಲ್ಲ ನಾನು.
ವಿಶ್ ಮಾಡು ಪಾಪನ್ಗೆ.
ಮಾಡ್ದೆ, ಕಾರ್ಡ್ ಕೊಟ್ಟೆ.
Thank you ಮಗನೇ.
ಸೊ ಇವತ್ತು ಹಸ್ಬೆಂಡ್ ಬರ್ತಡೇ, ಹಾಗಾಗಿ ಪ್ರಕಿ happy birthday to you, God bless you. ಯಾವಾಗೂ ಖುಷಿ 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 ಖುಷಿಯಾಗಿರು. ಏನಾದ್ರೂ ಹೇಳಕ್ ಇಷ್ಟಪಡ್ತೀಯಾ? ಸೊ ಇವತ್ತು ನಮ್ಮ ಹಸ್ಬೆಂಡ್ ಬರ್ತಡೇ, ಎಲ್ಲರೂ ವಿಶ್ ಮಾಡಿ ಅವರಿಗೆ.
ಏನಿಲ್ಲ ತಾಯಿ, ಕುತ್ಕೋ.
ಸೊ ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ಮನೇಲಿ ಪೂಜೆ ಕೆಲಸ ಎಲ್ಲ ಮಾಡಿ ತುಂಬಾ ಟೈಮ್ ಆಗೋಗಿತ್ತು. ಇನ್ನು ದೇವಸ್ಥಾನಕ್ಕೆ ಹೋಗೋಕೆ ಲೇಟ್ ಆಗುತ್ತೆ, ಇನ್ನು ಟಿಫನ್ ಪ್ರಿಪೇರ್ ಮಾಡಿದ್ರೆ ಮನೇಲಿ ಅಂತ ಹೇಳ್ಬಿಟ್ಟು, ಸೊ ಆನ್ the way ಹೋಗ್ಬೇಕಾದ್ರೆ ಹೋಟ್ಲಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಮನೆ ಹತ್ರನೇ ಉಡುಪಿ ಗಾರ್ಡನ್ ಇತ್ತು. ಸೊ ಅಲ್ಲಿ ತಿಂಡಿ ತಿನ್ಕೊಳ್ತಾ ಇದ್ವಿ. ಆದ್ಯ ಚೋಚೋಬಾತ್ ತೊಗೊಂಡ್ಲು, ಹಸ್ಬೆಂಡು ಇಡ್ಲಿ ಮತ್ತು ಸಾಂಬಾರು, ನಾನು ಮಸಾಲೆ ದೋಸೆ ತೊಗೊಂಡೆ. ಅಲ್ಲಿಂದ ತಿನ್ಕೊಂಡು ಸೊ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಇವತ್ತು ಮನೆ ದೇವರಿಗೆ, ನಾನು ಆಗಲೇ ಹೇಳ್ದಂಗೆ. ಸೊ ಫುಲ್ಲು ಖಾಲಿ ಇತ್ತು, ಮಂಗಳವಾರ ಬೇರೆ ಅಲ್ವಾ. So around eleven thirty eleven o'clock ಅನಿಸುತ್ತೆ. ಸೊ ಆ ಟೈಮಲ್ಲಿ ಹೋಗಿದ್ದು ನಾವು, ತುಂಬ ಖಾಲಿ ಇತ್ತು ರೋಡೆಲ್ಲ.
ಸೊ ನೋಡಿ ಕೂದಲೆಲ್ಲ ಗಾಳಿಗೆ ಯಾವ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ತುಂಬಾನೇ ಗಾಳಿ ಇದೆ ಅಲ್ವಾ ಚಿನ್ನು? ನಿನ್ ಕೂದ್ಲು ಹಾಗೆ ಆರ್ತಾ ಇದೆ.
ಹಾ.
ನೋಡಿ ಮಾಲ್ ಆಫ್ ಏಷ್ಯಾ.
ಸೊ ಸೊ ಅಲ್ಲಿ ಈಗ temple ಗೆ ಹೋಗಿ ಮತ್ತೆ ಅಲ್ಲೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲಿ ಮಾಲ್ ಆಫ್ ಏಷ್ಯಾ ಇದೆ, ಅದು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಕಾಣಿಸ್ತೀನಿ ನೋಡಿ ಮಾಲ್ ಆಫ್ ಏಷ್ಯಾ ಸಖತ್ತಾಗಿದೆ ಈಚೆಯಿಂದ ಮಾಲ್ ಆಫ್ ಏಷ್ಯಾ. ನಾನು ಒಂದ್ ಟೈಮ್ ಹೋಗಿದ್ದೆ ಅಷ್ಟೇ. ಸೊ ಈಗ temple ಹತ್ರ ಬಂದ್ವಿ, ಆಟೋ ಅಲ್ಲಿ ಪಾರ್ಕಿಂಗ್ ಮಾಡಿ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ವತ್ಸಲ ಗೋವಿಂದ.
ಸೊ ಇವಾಗ ಅಲ್ಲಿ ಮೇಲೆ ಹತ್ಕೊಂಡು ಹೋಗ್ಬೇಕು ನಾವು, ಮೇಲೆ ಹತ್ಕೊಂಡು ಹೋಗ್ಬೇಕೀಗ.
ಹತ್ತೀನಿ.
ಸೋನುಗಂತೂ ತುಂಬಾನೇ ಯಾವತ್ತು ಕಿವಿದ್ ಕೊಡು ಚಿನ್ನು, ನಿಧಾನಕ್ಕೆ ಹೇಳಿ.
ಹೇ ಬಲ್ಲ ಬಲ್ಲ ಶಾವ ಶಾವ.
ಸೊ ಹಸ್ಬೆಂಡ್ ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ.
ಹಾ
ಗಾಡಿ ಬರ್ತಾ ಇರುತ್ತೆ, ಹುಷಾರ್ ಚಿನ್ನು,
ಹಾ ಕಾ ಕಾ ಕಾಡ್ಕೊಂಡು
ಬಾ.
ಕಾಡ್ಕೊಂಡು
ಈಗ ಬೆಟ್ಟ ಹತ್ತೋ ಕೆಲಸ. ಈಗ ಟಿಫನ್ ಮಾಡ್ಕೊಂಡ್ ಬಂದ್ವಿ. ಸೊ ಬೆಟ್ಟ ಹತ್ತಿ ಹತ್ತಿ ಎಲ್ಲ ತಿಂದಿರೋದೆಲ್ಲ ಕರ್ಗೋಗ್ಬಿಡುತ್ತೆ ಹೋಗಿ ಬರೋಷ್ಟ್ರಲ್ಲಿ. ಇವತ್ತು ರಶ್ ಕೂಡ ತುಂಬಾನೇ ಕಡಿಮೆ ಇದೆ.
ನನ್ ಕರ್ಗಲ್ಲ ಇಲ್ಲ.
ಮೇ ಬಿ ಅಲ್ಲಿ ಮೇಲೆ ಪಾರ್ಕಿಂಗ್ ಮಾಡಿರ್ತಾರೆ ಪ್ರಕಾಶ್, ಅದಕ್ಕೆ ಇಲ್ಲಿ ರಶ್ ಕಡಿಮೆ ಅನ್ಸುತ್ತೆ. ಸೊ ನೋಡು, ಅಲ್ಲಿ ಪಾರ್ಕಿಂಗ್ ಮಾಡೋರೆಲ್ಲ ಗಾಡಿಗಳನ್ನ.
ಸ್ವಲ್ಪ ಚೆನ್ನಾಗೈತೆ.
ಎಲ್ಲಿದ್ರೂ ಬಿಡಲ್ಲ ಲವರ್ಸ್ಗಳು, ದೇವಸ್ಥಾನನೂ ಬಿಡಲ್ಲ. ಚಪ್ಪಲಿ ಬಿಟ್ಬಿಟ್ಟು ಬಂದ್ರೆ ಚೆನ್ನಾಗಿರ್ತಾ ಇತ್ತು, ನಡಿಲಿಕ್ಕೆ ಈಸಿ ಆಗ್ತಿತ್ತಲ್ವಾ.
ಇನ್ನು ಬೆಟ್ಟ ಹತ್ಕೊಂಡು ಬಂದರೆ ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲೇ ಹೂವು, ಹಣ್ಣು, ಕಾಯಿ, ಕಡಲೆಪುರಿ, ಸೊ ಮಕ್ಕಳ ಆಟ ಸಾಮಾನು ಎಲ್ಲನೂ ಇಟ್ಟಿರ್ತಾರೆ. ಸೊ ಇವತ್ತು ಮಂಗಳವಾರ ಸ್ವಲ್ಪ ರಶ್ ಕಡಿಮೆ ಇತ್ತು. ಯಾವಾಗಲೂ ನಾವು ಹೋಗ್ಬೇಕಾದ್ರೆ ತುಂಬಾ ರಶ್ ಇರುತ್ತೆ. ಅಲ್ಲಿ ಗಾಡಿ ನಿಲ್ಸೋ ಜಾಗ ಕೂಡ ಖಾಲಿ ಇರಲ್ಲ, ಅಷ್ಟು ರಶ್ ಇರುತ್ತೆ. ಸೊ ಮಾರ್ಚ್ ಏಪ್ರಿಲ್ ಯುಗಾದಿ ಟೈಮಲ್ಲಂತೂ ಮಕ್ಕಳಿಗೆ ಕೂದಲು ಕೊಡೋದು ಅದೆಲ್ಲ ಜಾಸ್ತಿ ಅಲ್ವಾ. ಸೊ ಆ ಟೈಮಲ್ಲಂತೂ ತುಂಬಾ ರಶ್ ಇರುತ್ತೆ, ಕ್ಯೂ ಇರುತ್ತೆ. ಸೊ ದರ್ಶನ ಮಾಡೋಕ್ಕೂ ಕಷ್ಟ ಆಗುತ್ತೆ. ಸೊ ಇನ್ನು ನಾವು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಕಲ್ಯಾಣಿ ಇದೆಯಲ್ವಾ, ಸೊ ಅಲ್ಲಿ ಹೋದ ತಕ್ಷಣ ಕೈ ಕಾಲು ತೊಳ್ಕೊಂಡು ಸೊ ತಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಬಂದ್ವಿ. ಸೊ ಇಲ್ಲಿ ಕಲ್ಯಾಣಿಯಲ್ಲಿ ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು ಎಲ್ಲನೂ ಅಲ್ಲಿ ದಾಸರು ಇರ್ತಾರೆ. ಇವತ್ತು ದಾಸರು ಇರಲಿಲ್ಲ. ಸೊ ಆ್ಯಕ್ಚುಲಿ ಇಲ್ಲಿ ದಾಸರು ಇರ್ತಾರೆ. ಅದರಲ್ಲಿ ಏನು ನೀರಿದೆ, ಸೊ ಆ ನೀರನ್ನ ಅವ್ರ ಮೇಲೆ ಹಾಕ್ತಾರೆ. ಒಂದು ಮೂರು ಸತಿ ಹಾಕಿ ಮುಳುಗಿದ್ರೆ ಮಕ್ಕಳಾಗುತ್ತೆ ಮತ್ತು ಮದುವೆ ಆಗುತ್ತೆ ಅಂತ ಒಂದು ಪದ್ಧತಿ. ಸೊ ನಾವು ಯಾವಾಗಲೂ ಇಲ್ಲೇ ಹಣ್ಣು ಹೂವು ಕಾಯಿ ತೊಗೊಳ್ಳೋದು. ಅಲ್ಲಿ ಬ್ಯಾಗೆಲ್ಲ ಇಟ್ಬಿಟ್ಟು ಫಸ್ಟು ನಾವೇನು ಮಾಡಿದ್ವಿ, ಪಚ್ಚೆ ಇಡಬೇಕು. ಅಕ್ ಅಕ್ಕಯ್ಯಮ್ಮನ ಕಲ್ಲುಗಳು ಇಟ್ಟಿದ್ದಾರೆ ಅಲ್ಲಿ. ಸೊ ನಾವು ಕೈ ಕಾಲು ತೊಳ್ಕೊಂಬಂದ್ರಲ್ವ, ಸೊ ಅದೇ ಜಾಗದಲ್ಲಿ ಪಚ್ಚೆ ಇಡಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಪೂಜೆ ಸಾಮಾನು ಸೊ ಪಚ್ಚೆ ಇಡೋಕ್ಕೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ವೀಡಿಯೋ ಮಾಡ್ತಾ ಇದ್ದಾರೆ, ನಾನು ಅದ್ಯ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ಸೊ ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಬಂದು ಇಲ್ಲಿ ಪಚ್ಚೆ ಇಟ್ಬಿಟ್ಟು, ಅಂದರೆ ಈ ಕಲ್ಲುಗಳು ಇಟ್ಟಿದ್ದಾರಲ್ವ, ಸೊ ತ್ರಿಶೂಲ ಎಲ್ಲ ಅಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ಪೂಜೆ ಮಾಡಿ ಅದಾದಮೇಲೆ ನಾವು ದೇವಸ್ಥಾನ ಒಳಗಡೆ ಹೋಗ್ಬೇಕು ಅಂತ ಇರೋ ಇರೋ ಅಂಥ ಪದ್ಧತಿ ಇಲ್ಲಿ. ಸೊ ಹಾಗಾಗಿ ಮೊದಲು ನಾವು ಇಲ್ಲೇ ಪೂಜೆ ಮಾಡ್ಕೊಳ್ತಾ ಇದ್ದೀವಿ.
ಬಿದ್ದೆ ಬಿಟ್ಟು
ಬೇಡ, ಅದು ಮೇಲೆ
ಕಾಲಲ್ಲಿ ಹುಳ.
ಹೋಗುದ್ ಬಿಡಮ್ಮ.
ಮುಂದಕ್ಕೆ ಹೋಗ್ತೀನೋ?
ನಿಂದ ಹೋಯ್ತು ಬಟ್ಟೆ.
ಹ್ಮ್ ನಡಿ, ಆ ಕಡೆ ಬಿಸಿಲಿಗೆ
ಸೊ ಇನ್ನು ಅಲ್ಲಿ ಪೂಜೆ ಮಾಡಿಸಿ ಮತ್ತೆ ಹೋಗಿ ಹಣ್ಣು ಕಾಯಿ ತೊಗೊಂಡು ಹೋಗ್ತಾ ಇದ್ವಿ ದೇವಸ್ಥಾನ ಒಳಗಡೆ. ಅಂದರೆ ಮೇಯ್ನ್ ಇಲ್ಲಿ ಮುನೇಶ್ವರ ದೇವಸ್ಥಾನ ಇದೆ, ಸೊ ಅದಕ್ಕೆ ಹೋಗ್ತಾ ಇದ್ವಿ. ಇದು ನಮ್ಮ ಹಸ್ಬೆಂಡ್ ಅವರ ಮನೆ ದೇವಸ್ಥಾನ. ಅಂದರೆ ನನ್ನ ಮದುವೆ ಆದಮೇಲೆ ನಮ್ಮ ಮನೆ ದೇವರು ಕೂಡ ಇದೆ ಅಲ್ವಾ. ಸೊ ಇಲ್ಲಿ ಕಾಯಿ ಒಡೆದ್ಬಿಟ್ಟು ಒಂದು ಕಾಯಿ ಚಿಪ್ ಚಿಪ್ಪು ಅದರೊಳಗಡೆ ಬಿದ್ದೋಯ್ತಂತೆ, ಅದು ಹೇಳ್ತಾಯಿದ್ರು. ಈಗ ಪರವಾಗಿಲ್ಲ ಬಾ ಅಂತ ಹೇಳ್ಬಿಟ್ಟು ಸೊ ಒಳಗಡೆ ದರ್ಶನ ಮಾಡೋಣ ಅಂತ ಹೋದ್ವಿ. ಅಷ್ಟೊಂದೇನು ರಶ್ ಇರಲಿಲ್ಲ, ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ನಿಮಗೂ ಕೂಡ ಆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಬ್ಲೆಸ್ ಮಾಡ್ಕೊತೀನಿ. ಸೊ ವಿಡಿಯೋ ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡೋಕ್ಕೆ ಅವಕಾಶ ಇಲ್ಲ ಅಲ್ಲಿ. ಸೊ ನಾನು ನಿಮಗೋಸ್ಕರ ಒಂಚೂರು ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಅಂದರೆ ಅಲ್ಲಿ ಇರೋ ಅಂಥ ಐನೂರು ಪೂಜೆ ಮಾಡಬೇಕಾದ್ರೆ ಸೊ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ ಆ ಗ್ಯಾಪಲ್ಲಿ ಅಷ್ಟೇ. ನೋಡಿ ಮುನೇಶ್ವರ ದೇವರು ಇರೋದು. ಸೊ ನಿಮ್ಮ ಮನೆ ದೇವರೆಲ್ಲ ಯಾವ್ದ್ಯಾವುದು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆ ದೇವರು ಬಂದು ಇದೇ ದೇವರು, ಸೊ ಮುನೇಶ್ವರ ಸ್ವಾಮಿ. ಅದಾದಮೇಲೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಪಕ್ಕದಲ್ಲೇ ಒಂದು ಹೆಣ್ಣು ದೇವರಿದೆ, ಅಂದರೆ ಅಕ್ಕಾಯಮ್ಮ ಅಂತ. ಸೊ ಅಲ್ಲಿ ಪೂಜೆ ಮಾಡಿಸ್ಕೊಂಬಂದು ಅಕ್ಕಯ್ಯಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕೆ ಮತ್ತೆ ಹೋಗಿ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡು ಸೊ ಆ ದೇವಸ್ಥಾನಕ್ಕೆ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆದ್ಯ ಅಂತೂ ನಾನು ಇಟ್ಕೊತೀನಿ ಪೂಜೆ ಸಾಮಾನು ಅಂತ ಹೇಳ್ಬಿಟ್ಟು ಸೊ ಯಾರ ಹತ್ರನೂ ಕೊಡ್ತಾನೆ ಇರಲಿಲ್ಲ. ನೋಡಿ ಇದೇ ದೇವಸ್ಥಾನ ಅದು ಅಕ್ಕಯ್ಯಮ್ಮನ ದೇವಾಲಯ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಹಾಗಾಗಿ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಅದಾದಮೇಲೆ ಕಡಲೆಪುರಿನ ದೇವಸ್ಥಾನಕ್ಕೆ ಹೋಗಿ ಕಡಲೆಪುರಿ ತೊಗೊಂಡಿಲ್ಲ ಅಂದರೆ ಹೇಗೆ ಅಂತ ಹೇಳಿಬಿಟ್ಟು ಸೊ ಕಡಲೆಪುರಿ ಕೂಡ ತೊಗೊಳ್ತಾ ಇದ್ದೀವಿ.
ಅದೇ ಇನ್ನು ಐವತ್ತು ರೂಪಾಯಿಗೆ ಹಾಕ್ಸ್ಕೊ. ಬೇರೆ ಯಾರು ನಿಮ್ಮ ಅಕ್ಕಗ ಹೋಗ್ತೀಯ ಹಂಗಾದ್ರೆ? ನಾನು ಅಲ್ಲಿರ್ತೀನಿ ನೋಡ್ಬಾ. ಸೊ ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಒಳ್ಳೆ ಚೆನ್ನಾಗಾಯ್ತು ದರ್ಶನ, because rush ಇರಲಿಲ್ಲ. ಅದೇ ಬೆಟ್ಟ ಹತ್ಬೇಕಂತ ಹೇಳಲು, ಹಾಗಾಗಿ ಅಲ್ಲಿ ತನಕ ನಡಿ, ಆಚೆ ತನಕ ಬೆಟ್ಟ ಹತ್ತರ ಏನೋ ಒಂದು ಆರ್ಚ್ ಇದೆ ಅಲ್ಲಿ, ಯಾವತ್ತೂ ಹೋಗಿಲ್ಲ, ಬರೀ ಆ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಹೋಗ್ಬಿಡ್ತಾ ಇದ್ವಿ. ಆದ್ಯ ಬೆಟ್ಟ ಹತ್ಬೇಕು ಅಂತ ಹೇಳ್ಬಿಟ್ಟು ಸೊ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಅಲ್ಲಿ ತನಕ ಹೋಗ್ಬೇಕಂತೆ. ಅದೇ ಹಿಡ್ಕೊಂಡು ತಳ್ಳುತ್ತೀಯ ಮಗನೆ, ಫೋಟೋ ಹಿಡಿತೀನಿ. ಆ ಬಂಡೇನ ಹಿಡ್ಕೊಂಡು ಹಿಂಗೆ ಪುಷ್ ಮಾಡು. ಅಲ್ಲಡಪ್ಪಿ ಹೋಗ್ಬಿಡಲ್ಲ ಅದು. ಫೋಟೋ ಹಿಡಿಯೋಕೆ ಕಷ್ಟಪಟ್ಟು ಬಾಹುಬಲಿ ಥರ. ನೋಡಿ ಇಲ್ಲಿ ಒಳಗಡೆ ಯಾವುದೋ ದೇವಸ್ಥಾನ ಇದೆ. ಹಾಂ,
ಸೊ ಅಲ್ಲಿ ಬಂಡೆಗಳು ಕಾಣಿಸ್ತಲ್ವಾ, ಸೊ ಅದನ್ನು ಹಿಡ್ಕೊ ಮಗನೇ ಫೋಟೋ ಹಿಡಿತೀನಿ ಅಂತ ಹೇಳಿದ್ರೆ ಅವಳಂತೂ ತುಂಬಾ ಭಯಪಟ್ಲು, ಕಲ್ಲು ಬಿದ್ದೋಗ್ಬಿಡುತ್ತೆ ಅಂತ. ಆದ್ರೂ ಒಂದೆರಡು ಫೋಟೋ ಕ್ಲಿಕ್ ಮಾಡಿದೆ. ಸೊ ಅದನ್ನು ಕ್ಲಿಪ್ಪಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಾದಮೇಲೆ ನೋಡಿ ಇಲ್ಲಿ three sixty degree Bangalore view ಅಂತ ಇದು. ಸೊ ತುಂಬಾ ಚೆನ್ನಾಗಿತ್ತು, ಒಂಥರ ಪೀಸ್ಫುಲ್ಲಾಗಿತ್ತು ಪ್ಲೇಸ್, ಇಷ್ಟ ಆಯಿತು ನನಗಂತೂ, ತುಂಬಾ ಖುಷಿ ಆಯಿತು.
ನಮ್ಮ ಹಸ್ಬೆಂಡ್ದು ಬರ್ತಡೇ ಇದೆ, ಎಲ್ಲರೂ ವಿಶ್ ಮಾಡಿ. Happy birthday once again.
ಆವಾಗ ಆವಾಗ್ಲಿಂದ ಹೇಳಿಮ್ಮ.
ಇವತ್ತಿನ ಡೇ ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ಲೀವ್ ಹಾಕೋದೇ ಕಡಿಮೆ, ಲೀವ್ ಹಾಕಿದ್ರು ಫ್ರೆಂಡ್ಸ್ ಜೊತೆ ಜಾಸ್ತಿ ಎಂಜಾಯ್ ಮಾಡೋದು. ನಮ್ಮ ಜೊತೆ ರೇರ್. ಹಾಗಾಗಿ ಇವತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ಅಪ್ಪ ತೋರ್ಸು ಅದನ್ನ, ಪುಷ್ ಮಾಡು ಬಾ.
ಇದು ಬೇಡ, ರೌಂಡಾಗಿದೆಯಲ್ಲ ಅದು.
ಹೌದಾ?
ಸೊ ಎಲ್ಲದಕ್ಕೂ ನೋಡಿ ಕತ್ತುಗಳು ಹೆಂಗೆ ಬರೆದ್ಬಿಟ್ಟವ್ರೆ ಬಸವಣ್ಣಗಳು ಈ ಕಲ್ಲುಗಳಿಗಲ್ವಾ.
ಯಾಕೆ?
ಅದೇ ಬರ್ದಿರೋದ ಏನೋ ಕೆತ್ತಿರೋದ ನೋಡಿ,
ಸುಮ್ಮನೆ ಕೆತ್ತಿರೋದಲ್ಲ, ಸಿಮೆಂಟ್ ಅದಲ್ಲ.
ಸಿಮೆಂಟ್ದ.
ಹಾಂ.
ದೇವಸ್ಥಾನದಿಂದ ಮನೆಗೆ ಬರೋಷ್ಟರಲ್ಲಿ ಐದು ಗಂಟೆ ಆಗೋಯಿತು. ಯಾಕಂತ ಹೇಳಿದ್ರೆ ಸೊ ನಮ್ಮ ಹಸ್ಬೆಂಡ್ ಅಕ್ಕನ ಮನೆ ಬೆಟ್ಟಲ್ಸೂರಲ್ಲಿದೆ, ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಲ್ಲೇ ನಿಯರ್ ಬೈ. ಸೊ ಪಾಪ ಅವರು ಅಡುಗೆ ಎಲ್ಲ ಮಾಡಿರ್ತೀನಿ, ಬರಬೇಕಾದ್ರೆ ಹೀಗೆ ಬನ್ನಿ ಅಂತ ಹೇಳಿಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ಅಷ್ಟೊತ್ತಾಯ್ತು, ಐದು ಗಂಟೆ. ಇನ್ನು ಐದು ಗಂಟೆಗೆ ಬಂದು ಸೊ ಅಮ್ಮಂಗೆ ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ನಾವು ರೆಗ್ಯುಲರ್ ತೋರಿಸೋದು ಮತ್ತಿಕೆರೆಯಲ್ಲಿ, ಹಾಗಾಗಿ ಚೆಕಪ್ಗೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆನ್ the way so ಎಳ್ನೀರು ಕುಡಿಬೇಕಂತ ಅನಿಸ್ತು, ಹಾಗಾಗಿ ಇಲ್ಲಿ ತರ್ಟಿ ರುಪೀಸ್ ಅಂತ ಹಾಕಿದರು ಎಳ್ನೀರು. ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ಸೊ ಚೆನ್ನಾಗೇ ಇರಲಿಲ್ಲ ಎಳ್ನೀರು, ಒಂಥರ ಟೇಸ್ಟೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹಸ್ಬೆಂಡು, ನಾನು, ನಮ್ಮಮ್ಮ, ಆದ್ಯ ಎಲ್ಲರೂ ಕೂಡ ಎಳ್ನೀರು ಕುಡ್ಕೊಂಡು ಸೊ ಹಾಸ್ಪಿಟಲ್ಗೆ ಹೋದ್ವಿ. ಸೊ ನಾನು ಬೆಳಗ್ಗೆನೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ, ಸಿಕ್ಸ್ ಓ ಕ್ಲಾಕ್ ಬರೋಕ್ಕೆ ಹೇಳಿದ್ರು. ಬಟ್ ನಾವು ಬರೋಷ್ಟರಲ್ಲಿ ಅರೌಂಡ್ ಸಿಕ್ಸ್ ಫಾರ್ಟಿ ಫೈವ್ ಆಗೋಗಿತ್ತು. ಸೊ ಡಾಕ್ಟರೆಲ್ಲ ಚೆಕಪ್ ಮಾಡಿ ಏನೂ ಪ್ರಾಬ್ಲಮ್ ಇಲ್ಲ, ಸೊ ಬ್ಲಡ್ ಸ್ವಲ್ಪ ಕಡಿಮೆ ಇದೆ, ತರಕಾರಿ ಹಣ್ಣು ಅದೆಲ್ಲ ತೊಗೊಳ್ಳಿ, ಮೆಡಿಷನ್ ಕೊಟ್ಟಿದ್ದೀನಿ ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು.
ಸೊ ಅದಾದಮೇಲೆ ಆದ್ಯನ ಕರ್ಕೊಂಡು ಹೋಗಿದ್ರು ಅಂಗಡಿಗೆ.
ಮಾರ್ಕ್
ಅವಳಿಗೆ ಸಿಕ್ ಸಿಕ್ಕಿದ್ದೆ ಚಾನ್ಸು ಅಂತ ಏನೇನು ತಂದಿದ್ದಾಳೆ, ಸೂಪರ್ ಮಾರ್ಕೆಟ್ಗೆ ಹೋಗಿದ್ರಾ, ಸಿಕ್ಕಿದ್ದೆ ಚಾನ್ಸು ಅಂತ ಎಷ್ಟೊಂದು ಚಾಕ್ಲೇಟ್ಸ್ ತಂದಿದ್ದಾಳೆ.
ಸೂಪರ್ ಮಾರ್ಕೆಟ್.
ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಬಮ್ಮ ಅಂತ ಹೇಳಿದ್ದು, ಹಾಗಾಗಿ ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದೊಂದು ಚಾಕ್ಲೇಟು.
ಫಸ್ಟ್ ಒನ್ ಇದು can ಕ್ಯಾಂಡೀಸ್.
ಏನದು? ಕ್ಯಾಂಡಿ. ಸೊ ಕ್ಯಾಂಡಿಯಲ್ಲಿ ಏನೇನಿದೆ ತೋರಿಸು, ತಗೋ ಇಲ್ಲಿ, ಹೋಲ್ಡ್ it. ಏನೇನಿದೆ ಅದರಲ್ಲಿ?
ಕ್ಯಾಂಡಿಯಲ್ಲಿ
ನಾವೆಲ್ಲ ಪ್ಯಾರಿಸ್ ಚಾಕ್ಲೇಟು, ಆಮೇಲೆ ಆಸೆ ಚಾಕ್ಲೇಟ್ ಇದೆಲ್ಲ ತಿಂತಾಯಿದ್ರಿ. ಇದೇನೋ ಚಾಕ್ಲೇಟ್ ನಾನು ಇದುವರೆಗೂ ತಿಂದಿಲ್ಲ. ಸೊ ಬೊಂಬೆ, ಹಾರ್ಟ್ಸು, ಮತ್ತು ಇಲ್ಲಿ ಐಸ್ ಕ್ರೀಮ್ ಸಾಫ್ಟಾಗಿದೆಯಲ್ಲ ಇದೊಂದು ಚಾಕ್ಲೇಟು, ಮತ್ತು
Parle biscuit,
biscuit ಅಂದರೆ ಇಷ್ಟ ಅಂತ ಪಾರ್ಲೆಜಿ, ಅದೊಂದು biscuit,
two Kit Kat packet,
Kit Kats two packets, gems ಎಷ್ಟು ಫೋರಾ ಫೋರ ಫೈವ ಕೊಡಿಸಿದ್ರು.
two
ಒಂದು ಆಲ್ರೆಡಿ ಅವ್ರ ಮನೆಯಲ್ಲೇ ತಿನ್ಕೊಂಬಿಟ್ಲು.
five star
so ಅದಾದಮೇಲೆ five star chocolate,
ready.
ಅದಾದಮೇಲೆ ಡೈರಿ ಮಿಲ್ಕು, ಅಷ್ಟೇನಾ?
ಅಷ್ಟೇ.
ಸೊ ಇಷ್ಟು ಕೊಡಿಸಿದ್ದಾರೆ. ಆಲ್ರೆಡಿ ಇವಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ನಾನಾದರೆ ಚಾಕ್ಲೇಟ್ ಕೊಡೋದೇ ಇಲ್ಲ, because ಇವಳಿಗೆ ಚಾಕ್ಲೇಟ್ಸ್ ಅದೆಲ್ಲ ತಿಂದರೆ ಕೋಲ್ಡ್ ಆಗುತ್ತೆ.
One two
so ಗೊತ್ತಿಲ್ದಿರ ಹೋಗಿ ಏನೇನು ಬೇಕಂತ ಕೇಳ್ಬಿಟ್ಟು ಇಷ್ಟು ತೊಗೊಂಡ್ಬಿಟ್ಟಿದ್ದಾಳೆ. ಮಕ್ಕಳು ಏನು ಮಾಡೋಕ್ಕಾಗತ್ತಲ್ವ?
three
ಸೊ ಇದನ್ನು ಡೈಲಿ ಕೊಡಲ್ಲ ನಾನು, ನೋಡೋಣ.
four
ನಮ್ಮ ಹಸ್ಬೆಂಡೇ ಸ್ವಲ್ಪ ಖಾಲಿ ಮಾಡ್ತಾರೆ. ನಾನಂತೂ ಚಾಕ್ಲೇಟ್ಸು ಸ್ವೀಟ್ಸ್ ಅಷ್ಟಕ್ಕಷ್ಟೇ. ನಮ್ಮ ಹಸ್ಬೆಂಡ್ ಇವಳು ಇಲ್ಲಿದ್ದಾಗ ಏನು ಮಾಡ್ತಾರೆ, ಇವಳು ನೋಡಿದ್ರೆ ಕೊಡಲ್ವಲ್ಲ, ಹಾಗಾಗಿ ಸೊ ಇಲ್ದಿದ್ದಾಗ ಎಸ್ಕೇಪ್ ಮಾಡ್ಕೊಂಡು ತಿನ್ಕೊಬಿಡೋದು ಕದ್ದು ಮುಚ್ಚಿ.
five six seven.